ನಮಸ್ತೆ.
ಇಲ್ಲಿ ಅಲ್ಲಿ
Hi hi welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು.
ಅವ್ರು ನೋಡಬೇಕು, ಅವ್ರನ್ನೇ ಅವ್ರು ನೋಡಬೇಕು.
ಇವತ್ತು ನಮ್ಮ ಮೋಹನಣ್ಣವ್ರ ಮನೆಗೆ ಬಂದಿದ್ದೀವಿ. ದೊಡ್ಡೇರಿ ದೊಡ್ಡೇರಿ ಎಲ್ಲ ದೊಡ್ಡೇರಿ.
ಹೌದು.
ಇವತ್ತು ಒಂದು ನಾಲ್ಕಲ್ಲು ಮತ್ತು ಸ್ಟುಬ್ಬಲು ಮತ್ತು ಇನ್ನೊಂದು ಅಲ್ಲಾಗಿಲ್ಲ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, N S Farmer ಅಂದ್ಬಿಟ್ಟು. ಎಲ್ಲರ ಚಾನಲ್ ಥರ ಅಲ್ಲ, ನಮ್ಮ ಚಾನಲ್ ಬೇರೆ ಥರ. ಎಲ್ಲರ ಚಾನಲ್ ಹೆಂಗೆ ಫಾಲೋ ಮಾಡ್ತಾರೋ ಅದೇ ಥರ ನಮ್ಮ ಚಾನಲ್ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಫಾಲೋ ಮಾಡಿ, ಕಮೆಂಟು ಶೇರು ಎಲ್ಲ ಲೈಕ್ ಮಾಡಿ. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ತೆ ಅಣ್ಣ, ಮೋಹನ್ ಅಂತ.
ಮೋಹನ್ ಅಂತ.
ಹ್ಞೂ
ಅಣ್ಣ ಇದು ಯಾವ ಯಾವ ಊರು, ಯಾವ ಗ್ರಾಮ?
ಅಣ್ಣ, ದೊಡ್ಡೇರಿ, ತಾಲೂಕು ಬೆಂಗಳೂರು ಸೌತ್.
ಬೆಂಗಳೂರು ಸೌತ್.
ಹೌದು
ಅಣ್ಣ ನೀವು ಎಷ್ಟು ವರ್ಷದಿಂದ ಹೋರಿ ಕಟ್ತಾ ಇದ್ದೀರಾ?
ಅಣ್ಣ, ನಾವು ಸುಮಾರು ಒಂದು ಎಂಟು ವರ್ಷದಿಂದ ಹೋರಿ ಕಟ್ತಾ ಇದ್ದೋ.
ಹ್ಞೂ ಹಾಂ ಹಾಂ ಹಸಿನ ಮೇಲೆ ಬಿಡ್ತಿರಲಿಲ್ಲ, ಎರಡು ವರ್ಷದ ಮೇಲೆ ಮಾತ್ರ ಹಸಿನ ಮೇಲೆ ಬಿಡ್ತಾ ಇದ್ದೀರಾ ಅಣ್ಣ.
ಹಸಿಮೆ ಬಿಡ್ತಾ ಇರಲಿಲ್ಲ. ಎರಡು ವರ್ಷದಿಂದ ಮಾತ್ರ ಹಸಿಮೆ ಬಿಡ್ತಾ ಇದೀವಿ. ಬಿಡ್ತಾ ಇರಲಿಲ್ಲ, ಬಿಡ್ತಾ ಇಲ್ಲ. ಹೌದು, ಅಲ್ಲೂ ಪಾರ್ಟಿಗೆ ಮಾರ್ಬಿಡ್ತಾ ಇದ್ದೋ.
ಹಾಂ ಹಾಂ ಅಣ್ಣ ಈ ಊರಿಗೆ ಎಲ್ಲಿಂದ ಕೊಂಡ್ಕೊಂಬಂದ್ರಿ?
ಈಗ ಒಂದು ಎರಡು ವರ್ಷ ನಾವೇ ಬಿಡ್ತಾ ಇದೀವಿ. ಇದು ಪಿಚ್ಚಿಂಗ್ ಸತೀಶ್ ಅಂತ ಬಂದಿದ್ದು, ಸತೀಶ್ ಅಂತ.
ಕುಚಿಂಗೆರೆ ಸಿಟಿ. ಅಣ್ಣ ಎಷ್ಟಾಗಿದೆ?
ಅಣ್ಣ, ನಮಗಿದು ಒಂದು ಎಂಬತ್ತೈದು ತಂದಾಗ ನಾವು ತಂದು ಕರೆಕ್ಟಾಗಿ ಒಂದು ವರ್ಷ ಐದು ತಿಂಗಳು.
ಒಂದು ವರ್ಷ. ಅಣ್ಣ ಯಾರಾದ್ರು ಬಂದರೆ ಕೊಡ್ತೀರಾ?
ಇಲ್ಲ ಅಣ್ಣ, ಕೊಡಲ್ಲ.
ಕೊಡಲ್ಲ. ಅಣ್ಣ ಇವಾಗ ಏನು ಹೇಳ್ತಾ ಇದ್ದೀರಾ?
ಇಲ್ಲ ಅಣ್ಣ, ಕೊಡಲ್ಲ, ವ್ಯಾಪಾರ ಹೇಳ್ತಲ್ಲ, ಕೊಡೋದಿಲ್ಲ ಅವ್ರಿಗೆ.
ಈಗ ಕೊಡೋದೇ ಇಲ್ಲ ಒಂಚೂರು. ಅಣ್ಣ ಹಸಿನ ಜಾಗದಲ್ಲೆಲ್ಲ ಹೆಂಗೈತೆ
ಹಸಿನ ಜೊತೆ ಏನು ಮಾತಾಡಂಗಿಲ್ಲ, ಮಾತಾಡಂಗಿಲ್ಲ
ಮಾಡ್ತಾರೆ ಹಿಂಗೆ? ಅಣ್ಣ ಇವು ಬಿದ್ದೂರಿ ಆಯ್ಕೆ ಮಾಡ್ಬೇಕಾದ್ರೆ ನೀವು ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ?
ಅಣ್ಣ. ನೋಡಿ, ಚರ್ಮ ಚೆನ್ನಾಗಿರ್ಬೇಕು ನನಗೆ, ರೇಕು, ಕೊಂಬು, ಮೂತಿ ನೀಳವಾಗಿರ್ಬೇಕು, ಉದ್ದವಾದ ಮೂತಿ ಇರಬೇಕು, ಹಿಂಗೆ ಲಂತಿರ್ಬೇಕು ಅವ್ರಿಗೆ.
ಹಾಂ ಹಾಂ ಹ್ಞೂ
ನಮಗೆ
ಅಣ್ಣ ರೇಕು ಅಂದರೆ ಇವಾಗ ಸಫಲ ಮನೆ ಗ್ರೂಪ್ ಇದ್ರು ಆಯ್ಕೆ ಮಾಡ್ತೀರಾ ಅಣ್ಣ?
ನಡೆಯಲ್ಲ, ನಮ್ಗಾಗಲ್ಲ.
ಇಲ್ಲ ಇವಾಗ ಬಿದ್ದು ಹಾಂ
ಕಟ್ಟೋರು ಕಟ್ತಾರೆ, ಆದ್ರೆ ನಮಗೆ ಇಷ್ಟ ಆಗಲ್ಲ. ಚಿಕ್ಕದ್ರಿಂದ ಕರುಗಳು ಅಂತ ಯಾವ ತಾಣಿಲ್ಲ ನಾವು.
ಹಾಂ
ನೀರು ಕರ ಎಡೆ ನಾಮ ಇರಬೇಕು, ಸಣ್ಣ ಬುಲ್ಡೆ ಇರ್ಬೇಕು, ಕೊಂಬು ಸಣ್ಣ ಬುಲ್ಡೆ, ಕಣ್ಣು ಪಣ್ಣು ಚೆನ್ನಾಗಿರ್ಬೇಕು, ಕಿವಿ ಮೊಳದ ಕಿವಿ ಇದ್ದಂಗಿರ್ಬೇಕು, ಕಿವಿ ಚರ್ಮ ತೆಳು ಚರ್ಮ, ಇದೇ ಬಣ್ಣ ಇರ್ಬೇಕು ಅವ್ರಿಗೆ ನಮ್ಗೆ ಬಣ್ಣ.
ಹಾಂ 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 ಇದೇ ಬಣ್ಣ. ಅಣ್ಣ ಫಸ್ಟು ಬೀದ್ದೋರಿ ಅಂತ ಬಂದಾಗ ಫಸ್ಟು ಫುಲ್ಲು ಬ್ಲ್ಯಾಕು ಆಯ್ಕೆ ಮಾಡ್ತಿದ್ರು, ಇವಾಗ ಬರ್
ಬ್ಲ್ಯಾಕ್ ಆಯ್ಕೆ ಮಾಡ್ತೀವಿ, ಆಯ್ಕೆ ಮಾಡಿದ್ರೆ ತೆರೆ ಚೆನ್ನಾಗಿರ್ಬೇಕು.
ತೆರೆ
ತೆರೆ ಚೆನ್ನಾಗಿದ್ರೆ ಮಾತ್ರ ತಗೊಳ್ಳೋದು.
ತೆರೆ.
ಹಾಂ, ನಿಮಗೆ ಅಗಲವಾಗಿರ್ಬೇಕು ಕಿಲೋ, ಸಣ್ಣ ಬಲ ಆಗಬೇಕು ಬಲ.
ಅಣ್ಣ ಹಿಂದೆ ರುಂಡಿ ಹೆಂಗಿರ್ಬೇಕಣ್ಣ? ಹಾಂ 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 ಬಾಲ ಅಣ್ಣ ಹೆಂಗೆ ಮಂಡಿಯಿಂದ ಮೇಕಿರ್ಬೇಕಾ? ಮಂಡಿ
ಹೌದು, ಮಂಡಿಯಿಂದ ಕೆಳಗಡೆ ಇರಬೇಕು, ಮಂಡಿಯಿಂದ ಮೇಲ್ಕೆ ನಡೆಯಲ್ಲ, ಮಂಡಿಯಿಂದ ಕೆಳಗಡೆ ಇರ್ಬೇಕು ಬಲ ಯಾವತ್ತು.
ಹೌದಾ? ಕೆಳ ಕೆಳಗಡೆ ಇರ್ಬೇಕು.
ಹೌದು,
ಅಣ್ಣ ಇವಾಗ ಬೀದ್ದೋರಿ ಸುಮಾರು ಜನ ಕಾಲ ಮುಖವು ಮತ್ತು ತೊಡರುಗಾಲು ಎಲ್ಲ ಆಯ್ಕೆ ಮಾಡ್ತಾರೆ, ಅದೇ ಹೆಂಗೆ ನಾವು ಕಟ್ಟ ಅಣ್ಣ ಹಸಿನ್.
ಕಟ್ತಾರಣ್ಣ, ನಾವು ಕಟ್ಟಲ್ಲ ಅಂತ ಕಟ್ಟಲ್ಲ. ಕಟ್ಟೋದು ಒಂದೇ ಮುತ್ತಿದ್ದಂಗೆ ಇರ್ಬೇಕು ನಮಗೆ.
ಹೌದಾ ಅಣ್ಣ ಇದಕ್ಕೇನಾದ್ರು ಹೆಸರು ಏನಾದ್ರು ಇಟ್ಟಿದ್ದೀರಾ ಅಣ್ಣ?
ಹ್ಞೂ ಅಣ್ಣ, ಹೆಸ್ರು ಯಾವ್ದು ಬೇಕಿಲ್ಲ ನಾವು.
ಹಾಂ
ಇದು ಏಳ್ಗಣಿ ರವಿ ಅಣ್ಣರವ್ರಿಗೆ ಹುಟ್ಟಿದ್ದು.
ಹಾಂ
ನಾವು ತಮಿಳ್ನಾಡಿನ ತಮ್ಮಿಂದ ಹೊಸ ಕರ ಒಂದು ಲಕ್ಷ ಮೂವತ್ತೊಂದು ಸಾವಿರ ಹಸ ಮಾರ್ಬಿಟ್ಟು ಕರ ಮಾತ್ರ ಹಂಗೆ ಇಟ್ಕೊಂಡಿದ್ದೀವಿ. ಈಗಿನ ಕರನೂ ಕೊಡಲ್ಲ, ಈಗಲೇ ಕೊಡಲ್ಲ.
ಕರನೂ ಕೊಡಲ್ಲ. ಅಣ್ಣ ನಿಮ್ಗೆ ಎಷ್ಟಾಗಿದೆ?
ನಮಗೊಂದು ಮೂವತ್ತೊಂದು.
ಒಂದು ಮೂವತ್ತೊಂದು. ಅಣ್ಣ ಈ ಎಲ್ಲಕ್ಕಿಂತ ಮುಂಚೆನೇ ಬಿಟ್ಬಿಡ್ತಾರಲ್ಲ, ಅದಕ್ಕೆ ನೀವೇನು ಹೇಳ್ತೀರಾ?
ಎಲ್ಲಕ್ಕಿಂತ ಮುಂಚೆನ ಬಿಡ್ತಾರೆ ಕೆಲವರು, ದನ ಬೆಳಿತವೆ, ವರಿ ಜಂಪತ್ತವೆ ಅಂತ ಬಿಡ್ತಾರೆ.
ಹಾಂ
ಎಲ್ಲಕ್ಕಿಂತ ಮುಂಚೆ ಬಿಟ್ಟರೆ ಏನಾಗ್ತವೆ ಅಂದರೆ ಬೇಗ ಅಲ್ಲಿ ಕೇಳ್ಬಿಡ್ತವೆ ಅಂತ ಭಯ, ಬೇಗ ಬಂದ್ಬಿಡ್ತಾವೆ ಅಲ್ಲಿಗೆ ಅಂತ ಪೀಚ್ ಹೊಡಿತವೆ.
ಹಾಂ ಬೇಗ. ಆಮೇಲೆ ಒಂದೊಂದು ಕರ ಹುಟ್ಟೋ ಕರನು ಪೀಚ್ ಹುಟ್ಟುತ್ತವೆ. ಹಾಂ ಹಾಂ ಇನ್ನು ವಯಸ್ಸು ಅವಾಗ.
ಯಾಕಂದ್ರೆ ಏಜ್ ಇಲ್ವಲ್ಲ ಅದಕ್ಕಿನ್ನು. ಹ್ಞೂ ಹೌದು, ವಯಸ್ಸಿಲ್ಲ.
ಅಣ್ಣ ಈ ಕರಿಗೆ ಏನಾದ್ರು ಬೇರೆ ಥರ ತಿಂಡಿ ಕೊಡ್ತೀರಾ ಅಥವಾ ಬೇರೆ ಬೇರೆ ಏನು, ಅಥವಾ ವಯಸ್ಸು ಹುಡುಗರು ಮತ್ತು ಏಜ್ ಆಗಿರೋರು?
ಹ್ಞೂ ಇಲ್ಲ, ಅದಕ್ಕೆ ಏನು ಕೊಡ್ತೇವೆ ತಿಂಡಿ, ಅದಕ್ಕೆ ಸೇಮ್ ತಿಂಡಿ. ಇಲ್ಲ ಇಲ್ಲ, ಆ ಥರ ಏನು ಕೊಡ್ತಾ ಇಲ್ಲ. ಹಾಲು ಆಗ್ತದೆ ಒಂದು ಒಂದು ಅಲ್ಲೇ ಒಂದು ಮೂರು ದಿನ ಆಯ್ತು ಹಾಲು ಸ್ಟಾಪ್ ಆಯ್ತು, ಹಾಲು ಇರಲಿಲ್ಲ. ಈಗ ಇನ್ನೊಂದು ಎರಡು ತಿಂಗಳು ಹಾಲು ಹಾಕಲ್ಲ.
ಹ್ಞೂ ಅಣ್ಣ ಅಲ್ಲಾಗಿಂತ ಮುಂಚೆಯೂ ಮತ್ತು ಅಲ್ಲಾಗಿದ್ಮೇಲೆ ಏನು ಡಿಫ್ರೆನ್ಸು ಅಣ್ಣ?
ಅಲ್ಲ, ಹಲ್ಲು ಹಾಕಿನ ಮುಂಚೆ ಸ್ವಲ್ಪ ನೀನು ತಿಂಡಿ ಕೊಟ್ಟಂಗೆಲ್ಲ ಬೆಳೀತಾ ಇರ್ತದಣ್ಣ.
ಹಾಂ
ನೀನು ತಿಂಡಿ ಕೊಟ್ಟಂಗೆ ದನ ಬೆಳೀತಾ ಇರ್ತವೆ.
ನೋಡಪ್ಪ, ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ
ಅಲ್ಲಾದ್ಮೇಲೆ ಹಸಿ ಬಿಟ್ಮೇಲೆ ಸ್ವಲ್ಪ ವೀಕ್ ಆಯ್ತವೆ, ಅದ್ರ ತಕ್ಕನ ತಿಂಡಿ ಕೊಡಬೇಕು.
ಅದ್ರ ತಕ್ಕನಾಗೆ.
ಹೌದು, ಯಾವಾಗ ವೀರ್ಯ ಪಾಸ್ ಆಯ್ತದೋ ಓರಿ ಡೌನ್ ಆಯ್ತದ, ಅವಾಗ ಸೇಮ್ ತಿಂಡಿ ಮೇಂಟೈನ್ ಮಾಡೋಕೆ ಹೋದ್ರೆ ಅವಾಗ ಸ್ವಲ್ಪ ಎಕ್ಸ್ಟ್ರಾ ತಿಂಡಿ ಮೇಂಟೈನ್ ಮಾಡ್ಬೇಕು ನಾವು.
ಹಾಂ, ಎಕ್ಸ್ಟ್ರಾ ತಿಂಡಿ ಮಾಡಿ.
ಹೌದು
ಅಣ್ಣ, ಏನು ಬೀಜದವ್ರಿಗೆ ಯಾವ ಥರ ಮೇಂಟೆನೆನ್ಸ್ ಯಾವ ಥರ ಮಾಡ್ತೀರಾ?
ಅಣ್ಣ, ನಾವು ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು, ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು, ರವೆ, ಆಮೇಲೆ ಒಂದೊಂದು ಕೊಬ್ಬರಿ ಕೊಡ್ತೀವಿ ಡೈಲಿ ಒಂದು ಕೊಬ್ಬರಿ.
ಇಡ್ತೀನಿ ಲಾಸ್ಟ್ ಇದೆ ನಾನು.
ಕೊಬ್ಬರಿ.
ಹಾಂ, ಮೊಟ್ಟೆ ಸ್ಟಾಪ್ ಮಾಡಿದ್ದೀವಿ, ಹಾಲು ಹಾಕ್ತೀವಿ.
ಅಣ್ಣ, ಕೊಬ್ಬರಿ ಕೊಡೋದ್ರಿಂದ ಏನು ಉಪಯೋಗ?
ಕೊಬ್ಬರಿ ಕೊಡೋದ್ರಿಂದ ಕಳ್ಳು ಶೇಪ್ ಬರ್ತೈತಿ.
ಕೈ ಶೇಪು.
ಹೌದು, ಈ ಥರ ಒಡ್ಲು ಬರೋಲ್ಲ, ಎಷ್ಟೇ ನೀರು ಎಳ್ಕೊಬಿಡ್ತೈತೆ ಒಳಗೆ.
ಹಾಂ ಹಾಂ, ಬಳಕೆ ಮಾಮೂಲಿ ಇವಾಗ ಫಿಟ್ನೆಸ್ ಹೆಂಗೆ ಬರ್ತದೆ ಆ ಥರ ಬರುತ್ತೆ.
ಹೌದು ಹೌದು, ಆ ಥರ ಬರ್ತದೆ.
ಅಣ್ಣ, ನಿಮ್ಮ ಮೊಬೈಲ್ ಸಂಖ್ಯೆ ನಂಬರ್ ಏನು ಹೇಳಿ?
Eight nine seven zero two zero eight one
Eight nine seven zero two zero eight one six six three. ಅಣ್ಣ, ನಿಮ್ಮ ಓರಿ ಚಾರ್ಜ್ ಏನು ಮಾಡಿದ್ದೀರಾ?
ಅಣ್ಣ ಐನೂರು ರೂಪಾಯಿ ಮಾಡಿದ್ದೀವಿ.
ಐನೂರು ರೂಪಾಯಿ. ಎಲ್ಲ ಕಡೆ ಒಂದು ಸಾವಿರ ಮಾಡಿ
ಇಲ್ಲ ಅಣ್ಣ, ಐನೂರು ರೂಪಾಯಿ ಮಾಡಿರೋದು ನಾವು.
ಐನೂರು ರೂಪಾಯಿ.
ಹೌದು.
ಅಣ್ಣ, ನೀವು ವರ್ಷಕ್ಕೆ ಎಷ್ಟು ವರೆಗೆ ಚೇಂಜ್ ಮಾಡ್ತೀರಾ?
ಇಲ್ಲ, ನಾವು ಹೋದ ವರ್ಷ ಒಂದು ಊರಿಗೆ ಮಾರಿದೆ. ಇದು ಈ ವರ್ಷ ಈ ಒಂದು ವರ್ಷ ಆಯ್ತು ತಗೊಂಡು, ಎರಡೇ ಊರಿಗೆ ನಾವು ಚೇಂಜ್ ಮಾಡೋದು, ಎರಡನೇ ಊರು.
ನೀವು ಅಣ್ಣ, ನೀವು ಎಷ್ಟು ವರ್ಷಕ್ಕೆ ಎಷ್ಟು ವರೆಗೆ ನೀವು ಜಾತ್ರೆ ಎಲ್ಲ ಎಷ್ಟು ಜಾತ್ರೆ ಮಾಡ್ತೀರಾ?
ಇಲ್ಲ ಅಣ್ಣ, ಜಾತ್ರೆ ಜಾಸ್ತಿ ಮಾಡಲ್ಲ ನಾವು, ಮಾಡಿದ್ರೆ ಮಾಗಡಿ ಒಂದೇ, ಎಲ್ಲೂ ಹೋಗಲ್ಲ ಜಾತ್ರೆಗೆ.
ಅಣ್ಣ, ಇವಾಗ ಕರು ಅಂತ ಬಂದಾಗ ಎಷ್ಟು ತಿಂಗಳಿಗೆ ನಾವು ಮೂಗ್ ದಾರ ಹಾಕಬೇಕು?
ಅಣ್ಣ, ಈ ಕರು ಅಂತ ಬಂದಾಗ ಅದ್ರ ದಕ್ಷತೆ ಮೇಲೆ.
ದಕ್ಷತೆ.
ಹೌದು, ಅದ್ರ ಕೆಪಾಸಿಟಿ ನಮ್ಮ ಕೈಲಿ ಹಿಡಿಯೋಕ್ಕಾಗಲ್ಲ ಕಣೋ ಅನ್ನೋರು ಕೆಲವರು ಮೂರು ತಿಂಗಳು ಹಾಕ್ತಾರೆ, ಕೆಲವು ಆರು ತಿಂಗ್ಳು ಹಾಕ್ತಾರೆ ಮುಗ್ದಾರನ್ನ. ಆರು ತಿಂಗಳು ಹಾಕ್ತಾರೆ ಮುಗ್ದಾರ ಸ್ವಲ್ಪ ಚಂದ ಅಂತ ಅಂತ ಮೇಂಟೈನ್ ಮಾಡಿ ಆರು ತಿಂಗಳು ಮುಗ್ದಾರ ಹಾಕಿದ್ರೆ ಚಂದ.
ಅಣ್ಣ, ಮೂಗ್ ದಾರದಲ್ಲಿ ಯಾವ ಥರ ಮೂಗ್ ದಾರ ಹಾಕ್ಬೇಕಣ್ಣ?
ಮುಗ್ದಾರ ಹಾಕಿದ್ರೆ ಅಣ್ಣ ಬಟ್ಟೆ ನೂರು ಮುಗ್ದಾರನೇ ಹಾಕ್ಬೇಕು, ಆ ಥರ ಮುಗ್ದಾರನೇ ಹಾಕ್ಬೇಕು.
ಅದಕ್ಕೆ ಹಾಕೋರಲ್ಲ ಆ ಥರ ಆ ಥರ ನಾವು ಒಬ್ಬೊಬ್ಬರು ಪ್ಲಾಸ್ಟಿಕ್ ಹಾಕ್ಬಿಡ್ತಾರೆ.
ಹೌದು, ಅದು ವೇಸ್ಟ್ ಆಗಲ್ಲ ಅಂತ ಅಷ್ಟೇ, ಏನು ಕೊರಿಯಲ್ಲ, ಒಂದು ವರ್ಷ ಚೆನ್ನಾಗಿರ್ತದೆ.
ಹಾಂ ಹಾಂ,
ಮುಗ್ದಾರ ಎಳ್ಕೊಂಡೈತೆ ಒಳಗಡೆ ಅದು. ಹ್ಞೂ ಹೌದು,
ಒಳಗಡೆ ಮೂಗು ಹರ್ಕೊಂಡು ಹೋಗ್ತಾರೆ. ಅಣ್ಣ, ಅಲ್ಲೂ ಎಷ್ಟು ವರ್ಷಕ್ಕೆ ಒಂದ್ಸತಿ ಕೆಡುತ್ತವಣ್ಣ?
ಎರಡೂವರೆ ವರ್ಷಕ್ಕೆ ಒಂದ್ಸಲ ಅಲ್ಲಿ ಕೆಡೋದು ಫಸ್ಟ್, ಎರಡೂವರೆ ವರ್ಷಕ್ಕೆ ಫಸ್ಟ್ ಅಲ್ಲಿ ಕೆಡೋದು.
ಎರಡು ವರ್ಷ. ಹಾಂ,
ಆಮೇಲೆ ಹಸಿಗೆ ಬಿಡ್ತಾ ಇರೋವು ಬೇಗ ಕೆಡಬಿಡ್ತವೆ.
ಬೇಗ.
ಹೌದು, ಆರು ತಿಂಗಳು ಕೆಡುತ್ತವೆ, ಕೆಲವು ಒಂದು ವರ್ಷ ಕೆಡುತ್ತವೆ ಅಲ್ಲೂ.
ಅಣ್ಣ, ಇವಾಗ ಸುಮಾರು ಜನ ಒಳ್ಳೊಳ್ಳೆ ಊರಿನೆಲ್ಲ ಕಸಿ ಮಾಡ್ತಾರಲ್ಲ ಹೆಂಗೆ ಅಣ್ಣ?
ಅವರು ಅವ್ರ ಖುಷಿ.
ಅವ್ರ ಖುಷಿ.
ನಾನು ನಾಲ್ಕು ಜನ ಬಂದು ನೋಡ್ಬೇಕು ನನ್ನ, ಅವ್ರು ಎಷ್ಟು ದುಡ್ಡು ಎಷ್ಟನ ಅಲ್ಲಿ ಕಾಸು ಎಷ್ಟನ ಅಲ್ಲಿ ನಮ್ಮಿಂದ ಬರಬೇಕು ಅನ್ನೋದು ಖುಷಿ ಅವ್ರಿಗೆ.
ಯಾಕಂದ್ರೆ ಬೀಜದವರಿಗೂ ಮತ್ತು ಅದಕ್ಕೂ ಏನು ಏನು?
ಕಟ್ಟಾರ ಅಣ್ಣ, ಎಲ್ಲಾರು ಬಿದ್ದರೆ ಕಟ್ಕೊಬಿಟ್ರೆ ಹೆಂಗೆ ಆಯ್ತು ಅಣ್ಣ ಅದು.
ಹೌದು
ಹೌದು, ಅದಕ್ಕೇನೆ ಒಳ್ಳೊಳ್ಳೆ ತೆಗಿತಾರೆ, ಇಡಾಕ್ತಾರೆ. ನಂದು ಒಂದು ಮೊದಲಿರೋ ನಾಲ್ಕು ಲಕ್ಷ ಕೊಡು ಇಡ ಹಾಕೋದು.
ಹೌದಾ?
ಹೌದು, ನಾಲ್ಕು ಲಕ್ಷ ಕೊಡು ಇಡ ಹಾಕಿದ್ರು.
ಹಾಂ ಹಾಂ ಹಾಂ, ಓರಿ ಯಾಕೆ ಹಗ್ಗ ಒಂಚೂರು ಉದ್ದಕ್ಕೆ ಬನ್ನಿ, ನೀವು ಹಿಂದೆ ಬನ್ನಿ ಅಣ್ಣ ಹಂಗೆ.
ಹ್ಞೂ, ಕೊಟ್ಟಕ್ಕಾಕಿ.
ಬಿಟ್ರೆ ಬಿಟ್ಟೆ.
ಹಾಂ, ಬನ್ನಿ ಅಣ್ಣ, ನಿಧಾನ.
ನಡೀರಿ ಅಣ್ಣ ಗೊಂತಿಗೆ.
I I ಹಗ್ಗ ಹಗ್ಗ.